ಈಗ ಪಿ ಒನ್ ಟು ಟ್ವೆಂಟಿ ಮಾತ್ರನೇ ಬಸ್ನಲ್ಲಿ ಹತ್ಕೊಂಡು ನಿಮ್ಮ ಭೀಮೇಶ್ವರ ದೇವಸ್ಥಾನದ ಹತ್ರ ಹೋಗಿ ಆ, ಉಳ್ಕೊಳ್ತೀರಂತ, ಅಂದ್ರೆ ಅಲ್ಲಿ ಇರ್ತೀರಂತೆ. ನಾನು ಪಿಕೆಟಿಂಗ್ ಪಾಯಿಂಟ್ಸ್ಗಳನ್ನ ಚೆಕ್ ಮಾಡ್ಲಿಕ್ಕೆ ಬರ್ತೀನಿ. ಮಿಕ್ಕಿದವ್ರು ಎಲ್ಲರೂ ಕೂಡ ಆಫೀಸರ್ಸು ಮತ್ತೆ ಸ್ಟಾಫು ನಿಮ್ ನಿಮ್ಮ ಪಾಯಿಂಟ್ಸ್ ಏನಿದೆ ಅಲ್ಲಿಗೆ ಹೋಗ್ಬೇಕಾಗುತ್ತೆ. ಅಲ್ಲಿಗೆ ಹೋಗಿ ನೀವು ಅಲ್ಲಿನ ಒಂದು ಹಾಫ್ ಅನ್ ಅವರ್.
ಮಲೆ.
ಹಿಂದೂ ಮಹಾಸಭಾ ಗಣಪತಿಯ ಮೆರವಣಿಗೆ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ನಾವು ಈಗಾಗಲೇ ಸೂಕ್ತ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಆ, ಈ ಒಂದು ಬಂದೋಬಸ್ತ್ಗೆ ಸುಮಾರು ಐದು ಜನ S P or additional S P ರ್ಯಾಂಕಿನ ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. ಅದೇ ರೀತಿ ಒಂದು ಇಪ್ಪತ್ತೈದು ಜನ ಡಿ ವೈ ಎಸ್ ಪಿ ರ್ಯಾಂಕ್ನ ಅಧಿಕಾರಿಗಳನ್ನ ನಿಯೋಜನೆ ಮಾಡಿದ್ದೀವಿ. ಆ, ಸುಮಾರು ಅರವತ್ತು ಜನ ಇನ್ಸ್ಪೆಕ್ಟರ್ ರ್ಯಾಂಕ್ನ ಅಧಿಕಾರಿಗಳನ್ನ ನಿಯೋಜನೆ ಮಾಡಿದ್ದೀವಿ. ನೂರ ಹತ್ತು ಜನ ಪಿ ಎಸ್ ಐ ರ್ಯಾಂಕ್ ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. ಮತ್ತು ನಮ್ಮ ಹೆಚ್ ಸಿ ಪಿ ಸಿ ಮತ್ತು ಹೋಮ್ ಗಾರ್ಡ್ಸ್ ಎಲ್ಲ ಸೇರಿ ಸುಮಾರು ಮೂರುವರೆ ಸಾವಿರ ಜನ ಅಷ್ಟು ನಾವು ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. ಡಿ ಆರ್ ತಿಕು ತುಕಡಿಗಳು ಕೂಡ ಒಂದು ಎಂಟು ನಾವು ಆ, ನಿಯೋಜನೆ ಮಾಡಿದ್ದೀವಿ. ಅದರ ಜೊತೆಗೆ ಒಂದು ಹತ್ತು K S R P platoons ಮತ್ತು ಒಂದು ಆರ್ ಎ ಎಫ್ ಪ್ಲಟೂನ್ ಕೂಡ, ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಅದರದ್ದು ಒಂದು ಕಂಪ್ನಿ, not ಪ್ಲಟೂನು, ಒಂದು ಕಂಪ್ನಿನೇ ಇಲ್ಲಿ ಡಿಪ್ಲಾಯ್ ಆಗಿದೆ. ಸೊ ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ದೀವಿ. ತಮಗೂ ಕೂಡ ಗೊತ್ತಿದೆ ಏನೇನು ನಾವು ಮುನ್ ಆ, ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿದ್ದೀವಿ ಅಂತ. ಯಾರು ಈ ಬ್ಯಾಡ್ ಕ್ಯಾರೆಕ್ಟರ್ಸ್ ಇದ್ದರು ಮತ್ತು ಯಾರು ಈ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋರಿದ್ದರು ಅಂಥವ್ರನ್ನೂ ಕೂಡ ಐಡೆಂಟಿಫೈ ಮಾಡಿಕೊಂಡು ಸಾವಿರಕ್ಕಿಂತ ಹೆಚ್ಚು ಜನನ ಐಡೆಂಟಿಫಿಕೇಷನ್ ಮಾಡಿಕೊಂಡು ಅವ್ರಿಗೆಲ್ಲ ಬೈಂಡ್ ಓವರ್ ಕೂಡ ಮಾಡಲಾಗಿದೆ. ಆ, ಇವತ್ತು ನೈಟ್ ಕೂಡ ನಮ್ಮಲ್ಲಿ ಕಂಟಿನ್ಯೂಸ್ ಪ್ಯಾಟ್ರೋಲಿಂಗ್ ಇರುತ್ತೆ. ಯಾವುದ್ಯಾವುದು ಸೆಂಟ್ರಲ್ ಸೆನ್ಸಿಟಿವ್ ಪಾಕೆಟ್ಸ್ ಅಂತ ನಾವು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ, ಅಲ್ಲೂ ಕೂಡ ಕಂಟಿನ್ಯೂಸ್ ಪ್ಯಾಟ್ರೋಲಿಂಗ್ ಇರುತ್ತೆ. ಸೊ ಶಾಂತಿಯುತವಾಗಿ ಆ, ಮೆರವಣಿಗೆ ಮಾಡಲಿಕ್ಕೆ ಎಲ್ಲ ರೀತಿ ತಯಾರಿ ನಮ್ಮ ಇಲಾಖೆಯಿಂದ ನಾವು ಮಾಡ್ಕೊಂಡಿದ್ದೀವಿ.
ಸಿ ಸಿ ಟಿ ವಿ ಆ ಥರದ್ದು ಎಷ್ಟು ಕಡೆ?
ಹೌದು, ನಾನೀಗ ನಿಮ್ಗಾಗಲೇ ಅವತ್ತು ಹೇಳಿದೆ, ಸುಮಾರು ಮುನ್ ಮುನ್ನೂರೈವತ್ತಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ಕಾರ್ಪೊರೇಷನ್ ಅವ್ರ ಕಡೆಯಿಂದ ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಟ್ಟಿದ್ದಾರೆ. ಮತ್ತು ನಮ್ಮ ಇಲಾಖೆಯಿಂದ ನೂರಕ್ಕೂ ಹೆಚ್ಚು ಕಡೆ ನಾವು ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಟ್ಟಿದ್ದೀವಿ. ಅದಾದಮೇಲೆ ಆಲ್ಮೋಸ್ಟ್ ಒಂದು ಆ, ತೊಂಬತ್ತು ಪ್ರೈ ಪ್ರೈವೇಟ್ ಮತ್ತು ನಮ್ಮ ಪೊಲೀಸ್ ವಿಡಿಯೋಗ್ರಫಿ ಕ್ಯಾಮ್ರಾಸು ಪ್ಲಸ್ ಒಂದು ಹತ್ತು ಡ್ರೋನ್, ಸೊ ಎಲ್ಲ ಸೇರಿ ಒಂದು ಹಂಡ್ರೆಡ್ ಕ್ಯಾಮ್ರಾಸ್ನ ನಾವು ಆ, ನಿಯೋಜನೆ ಮಾಡಲಾಗಿದೆ. ಸೊ ಎಲ್ಲ ಕಡೆನೂ ಎವ್ರಿ ಇಂಚ್ ಎಲ್ಲೆಲ್ಲಿ ಪ್ರೊಸೆಷನ್ ಹೋಗುತ್ತೆ, ಏನು ಎತ್ತ ಅಂತಂದು ಕಂಪ್ಲೀಟ್ ನಾವು ಸಿ ಸಿ ಕ್ಯಾಮ್ರಾದಲ್ಲಿ ಕವರೇಜ್ ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ಪ್ರೈವೇಟ್ ಅವರು ಸುಮಾರು ಐನೂರಕ್ಕಿಂತ ಹೆಚ್ಚು, ಅಂದರೆ ಪ್ರೊಸೆಷನ್ ರೂಟ್ನಲ್ಲಿ ಮತ್ತು ಬೈಲೈನ್ಸ್ನಲ್ಲಿ ಎಲ್ಲೆಲ್ಲಿ ಆ, ಸ್ವಲ್ಪ ಈ ಅಂಗಡಿ ಮುಂಗಟ್ಟುಗಳಿರ್ತವೆ ಆ ಥರದ್ದು ಅಥವಾ ಮನೆಗಳಿರ್ತವೆ, ಅವ್ರಿಗೂ ಕೂಡ ಕನ್ವಿನ್ಸ್ ಮಾಡಿ ನಾವು ಕ್ಯಾಮ್ರಾಸ್ಗಳನ್ನ ಹಾಕ್ಕೊಂಡಿದ್ದೀವಿ. ಸೊ ಸಾಕಷ್ಟು ಕ್ಯಾಮ್ರಾಸ್ ಕೂಡ ಆ, ನಾವು ಇನ್ಸ್ಟಾಲೇಷನ್ ಮಾಡ್ಕೊಂಡಿರೋದ್ರಿಂದ every inch of the procession ನಾವು ವಿಡಿಯೋ ಕವರೇಜ್ ಮಾಡ್ತೀವಿ. ಇಲ್ಲಿ ಯಾರು ನ್ಯೂಸೆನ್ಸ್ ಎಲಿಮೆಂಟ್ಸ್ ಇದ್ದಾರೆ ಅವ್ರಿಗೂ ಕೂಡ ಈಗಾಗಲೇ ಎಲ್ಲ ರೀತಿ ಕ್ರಮಗಳನ್ನು ನಾವು ತೊಗೊಂಡಿದ್ದೀವಿ. ಸೊ ಯಾವುದೇ ಇಶ್ಯೂಸ್ ಆಗದಂಗೆ ಮೆರವಣಿಗೆ ಸಾಗಲಿಕ್ಕೆ ಎಲ್ಲ ತಯಾರಿ ಆಗಿದೆ.